ಹೊಸಕೋಟೆ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಾಲೂಕು ಕಚೇರಿ ಆವರಣದಲ್ಲಿ ಇರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಭೇಟಿ ನೀಡಿ ವಿಶೇಷ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕು ಯಾದವ ಸಮುದಾಯದಿಂದ ಶಾಸಕರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ನಂತರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀ ಕೃಷ್ಣ ಪರಮಾತ್ಮನ ಭಾವಚಿತ್ರ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಪ್ರತಿಯೊಬ್ಬ ಮನುಷ್ಯನು ತಮ್ಮ ತಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಹಾಗೂ ಪವಿತ್ರ ಗ್ರಂಥ ಭಗವದ್ಗೀತೆಯ ಸಾರವನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಬದುಕು ಸಾರ್ಥಕತೆ ಕಾಣುತ್ತೆ. ವಿಶ್ವದಲ್ಲಿ ಅಧರ್ಮ ನೆಲೆಯೂರಿದಾಗ ಭಗವಂತ ಆವರಿಸುತ್ತಾನೆ ಎಂಬ ನಂಬಿಕೆ ಇದೆ. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಅಧರ್ಮ ಹೆಚ್ಚಾಗಿದೆ, ಸತ್ಯ ಮರೆಯಾಗಿದೆ. ಕಲ್ಕಿಯಂತೆ ಭಗವಂತ ಅವತರಿಸಿ ಬರುತ್ತಾನೆ ಎನ್ನುವುದನ್ನು ಬಿಟ್ಟು ಹಿಂದೂಗಳ ಪವಿತ್ರ ಗ್ರಂಥವಾದ ಭಗವದ್ಗೀತೆಯನ್ನ ಅಧ್ಯಯನ ಮಾಡುವ ಮೂಲಕ ಅದರ ಸಾರಾಂಶವನ್ನ ಅರಿತು ಬದುಕಿದರೆ ಸಾಕು, ಸಮಾಜದಲ್ಲಿ ಅಧರ್ಮ ದೂರವಾಗಿ ಸತ್ಯ ನೆಲೆಸುತ್ತದೆ ಎಂದರು. ಇನ್ನು ನಿರ್ಮಾಣ ಹಂತದಲ್ಲಿರುವ ಯಾದವ ಸಮುದಾಯ ಭವನಕ್ಕೆ ನನ್ನ ವೈಯಕ್ತಿಕ ಅನುದಾನ ನೀಡುವ ಭರವಸೆ ನೀಡಿದ್ದೇನೆ ಹಾಗೂ ಸರ್ಕಾರದಿಂದ ಸಹ 50 ಲಕ್ಷ ಅನುದಾನ ಒದಗಿಸಲು ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡುತ್ತೇನೆ ಎಂದು ತಿಳಿಸಿದರು.
ನಾವು ಆರಾಧನೆ ಮಾಡ್ತಕ್ಕಂಥದ್ದು ಮೂರು ಮೂಲ ದೇವರುಗಳನ್ನ, ಬ್ರಹ್ಮ, ವಿಷ್ಣು, ಮಹೇಶ್ವರನ ಅಂತೇಳಿ ಮೂರು ದೇವರುಗಳನ್ನ ನಾವು ಪ್ರಮುಖವಾಗಿ ಆರಾಧನೆ ಮಾಡ್ತೀವಿ. ಮೂರು ದೇವರುಗಳನ್ನ ಆರಾಧನೆ ಮಾಡೋಂಥ ಕಾರಣ ಏನಂತಂದ್ರೆ, ಮೂರು ದೇವರುಗಳಿಗೂ ಕೂಡ ಒಂದು ಪಾತ್ರ ಇದೆ. ಸೃಷ್ಟಿ ಅಂದ್ರೆ ಬ್ರಹ್ಮನಾಗ್ತಾನೆ, ಸ್ಥಿತಿ ಅಂತಂದ್ರೆ ವಿಷ್ಣು, ಲಯ ಅಂತಂದ್ರೆ ಮಹೇಶ್ವರನಂತೇಳಿ ಪ್ರಾರಂಭದಿಂದ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ ಕಡೆಯಲ್ಲಿ ಅಂತ್ಯ ಆಗಂಥದ್ದನ್ನ ಈ ಮೂರು ದೇವತೆಗಳ ಮೂಲಕವಾಗಿ ನಾವು ಆರಾಧನೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ ನನ್ನ ಭಾವನೆಯಲ್ಲಿರ್ತಕ್ಕಂಥದ್ದು ಸೃಷ್ಟಿ ಅನ್ನಂಥದ್ದು ಸಹಜವಾಗಿ ಮಾಡ್ಬೋದು. ಒಂದ್ಸರಿ ಪ್ರಯತ್ನ ಹಾಕಿದ್ರೆ ಏನನ್ನಾದ್ರೂ ಸೃಷ್ಟಿ ಮಾಡ್ಬೋದು. ಲಯ ಮಾಡೋಂಥದ್ದು, ವಿನಾಶ ಮಾಡೋಂಥದ್ದು ಇನ್ನೂ ಸುಲಭವಾದಂಥ ಕೆಲಸ ಮುಗಿಸಂಥದ್ದು. ಆದ್ರೆ ಈ ಸ್ಥಿತಿ ಅನ್ನಂಥ ವ್ಯವಸ್ಥೆ ಏನಿದೆ, ಈ ಸ್ಥಿತಿ ಅನ್ನಂಥ ವ್ಯವಸ್ಥೆನ ಕಾಪಾಡಂಥದ್ದಷ್ಟು ಕಷ್ಟವಾದ್ದು ಇವತ್ತು ಯಾವುದೂ ಇಲ್ಲ. ಈ ಸ್ಥಿತಿ ಇವತ್ತು ಈ ರೀತಿಯಲ್ಲಿದೆ ಅಂತಂದ್ರೆ ಆ ವಿಷ್ಣುವನ ರೂಪ ಕೃಷ್ಣ ಇವತ್ತು ಈ ಒಂದು ಸ್ಥಿತಿಯ ವ್ಯವಸ್ಥೆ ಕಾಪಾಡ್ಕೊಂಡಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಇವನ್ನ ನಾನಾ ವ್ಯವಸ್ಥೆಗಳಲ್ಲಿ ನೋಡ್ಬೋದು. ಇವತ್ತು ತಹಶೀಲ್ದಾರ್ ಸಾಹೇಬರು ಪ್ರಸಾದ್ ಅಣ್ಣವರು ವಿವರ ಮಾಡ್ದಂಗೆ ಇವತ್ತು ತ್ರೇತಾಯುಗದ ಕೆಲವೊಂದು ಸನ್ನಿವೇಶಗಳನ್ನ ಅವರು ಉಲ್ಲೇಖ ಮಾಡಿದ್ರು. ತ್ರೇತಾಯುಗದವರೆಗೂ ಹೋಗಂತ ಅಗತ್ಯ ಇಲ್ಲ. ಇವತ್ತು ನಾವು ಈ ಒಂದು ಕಲಿಯುಗದಲ್ಲೇ, ನಾವಿರ್ತಕ್ಕಂಥ ಯುಗದಲ್ಲೇ ನಾವು ನೋಡ್ತಾ ಇದೀವಿ. ಇವತ್ತು ಸರ್ಕಾರಗಳಾಗಿ ನಾವಾಗಿರ್ಬೋದು, ಸಂಪನ್ಮೂಲಗಳ ಸೃಜನೆ, ಮೂಲಭೂತ ಸೌಕರ್ಯಗಳ ಸೃಜನೆನ ನಾವು ಸಹಜವಾಗಿ ಮಾಡ್ತೀವಿ. ಆದ್ರೆ ಸೃಜನೆ ಮಾಡಿದಂತ ಆ ಮೂಲಭೂತ ಸೌಕರ್ಯಗಳ ಸ್ಥಿತಿನ, ವ್ಯವಸ್ಥೆನ ಕಾಪಾಡಂತವ್ರು ಯಾರು?
ಸ್ಥಿತಿನ ವ್ಯವಸ್ಥೆನ ಮುಂದುವರ್ಸ್ಕೊಂಡು ಹೋಗಂತವ್ರು ಯಾರು ಅಂತೇಳಿ ಯಾವಾಗಲೂ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಮ್ಮ ಕಣ್ಣುಗಳ ಮುಂದೆ ನಿಂತಿದೆ. ಲಯ ಅಂತೂ ನಾವು ಸಹಜವಾಗಿ ಮಾಡ್ತೀವಿ. ತಹಶೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತೀವಿ, ಅವ್ರು CEO ಬರೀತಾರೆ, ಏನ್ ಸೃಷ್ಟಿ ಮಾಡಿದ್ವು ಅದೆಲ್ಲ ಲಯ ಆಗ್ತದೆ. ಆದ್ರೆ ಆ ಸ್ಥಿತಿಯನ್ನಂತ ವ್ಯವಸ್ಥೆನ ಕಾಪಾಡಬೇಕು ಅಂತಂದ್ರೆ, ಆ ಸ್ಥಿತಿ ಸರಿಯಾಗಿರ್ಬೇಕು ಅಂತಂದ್ರೆ, ಈಗ ಪ್ರಸಾದಣ್ಣವ್ರು ಉಲ್ಲೇಖ ಮಾಡ್ದಂಗೆ ದಿನಾಗ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮರು ಏನು ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಬೋಧನೆ ಮಾಡಿದ್ರು, ನಮ್ಮ ಜೀವನಗಳಲ್ಲಿ ದಿನ ಅದನ್ನ ಅಳವಡಿಸ್ಕೊಳ್ತಾ ಬಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಏನು ನಾವೊಂದು ಮಾದರಿಯಾದಂತ ಒಂದು ರಾಜ್ಯ, ರಾಷ್ಟ್ರ, ಒಂದು ಜನಾಂಗ, ಒಂದು ಸಮುದಾಯವಾಗಿ ನಾವಿರ್ಬೇಕಂತ ನಾವು ಪ್ರಯತ್ನ ಮಾಡ್ತೀವೋ ಆ ಒಂದು ಪ್ರಯತ್ನ ಆಗ್ತದೆ. ಅದಕ್ಕೋಸ್ಕರ ಪ್ರಸಾದಣ್ಣವ್ರು ಹೇಳಿದ್ರು ವ್ಯವಸ್ಥೆ ಸಾಕಷ್ಟು ಹದಗೆಟ್ಟಿದೆ, ಕಲ್ಕಿ ಬರ್ಬೇಕೇನೋ ಕಲ್ಕಿ ಒಂದು ರೂಪದಲ್ಲಿ ಅಂತೇಳಿ. ಕಲ್ಕಿ ರೂಪ ಬರೋರ್ಗು ಕಾಯೋದ್ ಬೇಡ. ಶ್ರೀಕೃಷ್ಣನ ನಾವು ನಮ್ಮ ಮನಸ್ಸಲ್ಲೆಲ್ಲ ಒಂಚೂರು ಅಳವಡಿಸ್ಕೊಂಡು ವ್ಯವಸ್ಥೆನ ಸರಿಗಿಟ್ಕೊಳ್ಳುವಂತ ಕೆಲಸ ನಾವು ಮಾಡಿದ್ರೆ ಬಹುಶಃ ಕಲ್ಕಿ ಬರಂತ ಒಂದು ಅಗತ್ಯ ಇರೋದಿಲ್ಲ. ಅದರಿಂದ ಈ ಸ್ಥಿತಿನ ಕಾಪಾಡಕ್ಕೋಸ್ಕರ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವಗಳಾಗಿರ್ಬೋದು, ಜನರಿಂದ ಆಯ್ಕೆ ಬಂದಂತ ಒಂದು ಮಾದರಿ ಆದಂತ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿರ್ಬೋದು, ಇಂಥ ವ್ಯವಸ್ಥೆಗಳನ್ನೆಲ್ಲ ಕೂಡ ಉಳಿಸ್ಕೊಳ್ಳುವಂಥದ್ದು ಯಾರ ಜವಾಬ್ದಾರಿ ಆಗಿರ್ತಂತಂದ್ರೆ ಸಾರ್ವಜನಿಕವಾಗಿ ಪ್ರಜೆಗಳಿರ್ತಕ್ಕಂಥ ನಮ್ ಜವಾಬ್ದಾರಿ ಆಗಿರ್ತದೆ. ಕೃಷ್ಣನ ಬೋಧನೆ ಅಂತೆ ನಾವೆಲ್ಲ ಪಾಲನೆ ಮಾಡ್ಕೊಂಡು ಹೋದ್ರೆ ಒಂದು ಸುಸಂಸ್ಕೃತ ಸಮಾಜನ ಸೃಷ್ಟಿ ಮಾಡಕ್ಕೆ ನಾವು ಅಡಿಪಾಯ ಹಾಕ್ದಂಗೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಪ್ರಬುದ್ಧರಾಗಿ ಒಂದು ಸ್ಥಿತಿನ ಕಾಪಾಡಂಥದ್ದು, ಇರಂತ ವ್ಯವಸ್ಥೆನ ಇನ್ನ ಕೆಳಗಿಳಿಯದೇ ಇದ್ದಂಗೆ ಯಾವ ರೀತಿಯಲ್ಲಿ ನಾವಿನ್ನ ಉನ್ನತ ಮಟ್ಟಕ್ಕೆ ಏರ್ಸ್ಕೊಳ್ತಾ ಹೋಗ್ಬೋದು ಅನ್ನೋಂಥ ಒಂದು ಆಲೋಚನೆಗಳನ್ನ ನಾವು ಮಾಡ್ಕೊಳ್ತಾ ಹೋಗಿ ನಾವು ಸಮಾಜದಲ್ಲಿ ಪ್ರಯೋಗ ಮಾಡ್ತಾ ಇದ್ರೆ ಈ ರೀತಿಯಾದಂಥ ಕುಸಿತಗಳನ್ನ ನಾವೇನ್ ಕಣ್ಮುಂದೆ ಕಾಣ್ತಾ ಇದೀವಿ, ಒಂದು ಸಾರ್ವಜನಿಕರ ಮಧ್ಯೆ ವಿಶ್ವಾಸಗಳಾಗಿರ್ಬೋದು, ವ್ಯವಹಾರ ವ್ಯಾಪಾರಗಳಲ್ಲಿ ಆಗ್ತಿರ್ತಕ್ಕಂಥ ವ್ಯತ್ಯಾಸಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗ್ಬೇಕಂತಂದ್ರೆ ನಮ್ಮಲ್ಲಿ ನಾವು ಬದಲಾವಣೆ ತರ್ಕೋಬೇಕಾಗ್ತದೆ. ಪರಮಾತ್ಮರು ಸಾರದಂತ ಭಗವದ್ಗೀತೆಯ ಆದರ್ಶಗಳನ್ನ ನಾವು ನಮ್ಮ ದಿನನಿತ್ಯ ಜೀವನಗಳಲ್ಲಿ ಅಳವಡಿಸ್ಕೊಳ್ತಾ ಹೋಗ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಯಾದವ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಭವನಕ್ಕೆ ಏನ್ ಜಾಗನ ಕೊಟ್ಟಿದ್ರ, ಸರ್ಕಾರ ಜಾಗನ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಇಷ್ಟು ಲೀಸ್ ಅಂತ ನಿಗದಿ ಮಾಡಿದ್ದಾರೆ. ಆ ಲೀಸಲ್ಲಿ ನಿಗದಿ ಮಾಡಿರ್ತಕ್ಕಂಥ ದರನ ಕಟ್ಬೇಕಂತಂದ್ರೆ ಇವತ್ತು ಅದನ್ನ ನಡೆಸಂತ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ ಅಂತ ನಿಟ್ಟಿನಲ್ಲಿ ಸಮುದಾಯದವರೆಲ್ಲರೂ ಕೂಡ ಬಂದು ನಮಗೆ ಕಾಯಂ ಮಂಜೂರಾತಿನೇ ಮಾಡ್ಕೊಡ್ರಿ, ಪರ್ಮನೆಂಟ್ ಆಗಿ ನಮಗದನ್ನ ಕೊಡ್ಕೊಡಿ, ನಾವು ಸಮಾಜಮುಖಿ ಆದಂತ ಕೆಲಸ, ಬಡವ್ರಿಗೆ ಬೇಕಾದಂತ ಕೆಲಸ, ಹಿಂದುಳಿದವ್ರಿಗೆ ಬೇಕಾದಂತ ಕೆಲಸ, ಅದರಲ್ಲಿ ಕೂಡ ವಿಶೇಷವಾಗಿ ತಾವು ಪ್ರಸಾದಣ್ಣವರು ಪ್ರಸ್ತಾಪ ಮಾಡ್ದಂಗೆ ಇದನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಒತ್ತು ಕೊಟ್ಟು ನಡೆಸಂತ ಒಂದು ಜಾಗ ಆಗಿರೋದ್ರಿಂದ ನಮಗಿದನ್ನ ಅವಕಾಶ ಮಾಡಿಕೊಟ್ಟಿದ್ರೆ 100ಕ್ಕೆ 100 ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಹೂಕೊಡ್ತಾರೆ. ಕಂದಾಯ ಸಚಿವರು ಕೂಡ ಈ ಒಂದು ಪ್ರಸ್ತಾವನೆಯನ್ನ ಅಲ್ಲಗಳೆಯಲ್ಲ. 100ಕ್ಕೆ 100 ನಾವು ಈ ಕೆಲಸನ ಕಾಯಮಾಗಿ ಸಮುದಾಯಕ್ಕೆ ಮಾಡ್ಕೊಡಂತ ಕೆಲಸ ನಾನು ಮಾಡ್ತೀವಂತ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಮುಖ್ಯಮಂತ್ರಿಗಳ ಕಡೆಯಿಂದ ಒಂದು 50 ಲಕ್ಷ ರೂಪಾಯಿ ಅನುದಾನಗಳನ್ನ ಇನ್ನೂ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡಿಕೊಡಿ ಅಂತ ತಾವು ಮನವಿ ಮಾಡಿಕೊಟ್ಟಿದ್ದೀರಾ. ನಾನು ತಮಗೆ ಈ ವೇದಿಕೆ ಮುಖಾಂತರವಾಗಿ ಇವತ್ತು ಜನ್ಮಾಷ್ಟಮಿ ಅಂತ ಪುಣ್ಯದಿಂದ ಆಶ್ವಾಸನೆ ಕೊಡ್ತಾ ಇದ್ದೀನಿ. ನನ್ನ ಪತ್ರದಲ್ಲೇ ತಯಾರು ಮಾಡ್ಕೊಂಡು ಸೈನ್ ಮಾಡಿಸ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಅದ್ರ ಮೇಲೆ ಸಿಗ್ನೇಚರ್ ಹಾಕ್ಸಿ ತಮ್ಮ ಕೈಗೆ ನಾನು ತಂದು ಒಪ್ಪಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ಇದ್ದೀನಿ. ತಮ್ಗೆ ಬಂದು ಮುಖ್ಯಮಂತ್ರಿಗಳ ಕಡೆಯಿಂದ ಬಂದು ನಿಮಗೆ ಆನಂದನ ಕೈಗೆ ಒಪ್ಪಿಸ್ತೀನಿ. ಮುಂದುವರ್ಸ್ಕೊಂಡು ಹೋಗೋ ಜೊತೆಗಿರ್ತೀನಿ. ಅದ್ರ ಮೇಲೆ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ವಿಶ್ವಾಸ ಇದೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ನರೇಂದ್ರ ಬಾಬು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿ ಪ್ರಸಾದ್, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿವಿ ಸತೀಶ್ ಗೌಡ, ಉದ್ಯಮಿಗಳಾದ ಬಿವಿ ಭೈರೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮೇಗೌಡ, ಹಿರಿಯ ಮುಖಂಡರುಗಳಾದ ಯರ್ರೇಗೌಡ, ಮುತ್ಸಂದ್ರ ಆನಂದಪ್ಪ, ಎಸಿ ಆನಂದ್ ಕುಮಾರ್, ಡಾಕ್ಟರ್ ವೆಂಕಟಾರೆಡ್ಡಿ, ವೆಂಕಟೇಗೌಡ, ಚಿಕ್ಕರಾಜಪ್ಪ, ಮುನಿಶಾಮಣ್ಣ, ರಾಜ್ಗೋಪಾಲ್, ಸೀನಪ್ಪ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.